ಸಿದ್ದರಾಮಯ್ಯನವರ ಎದುರು ರಾಜಕೀಯವಾಗಿ ಆಟ, ಆವುಟ, ಹೋರಾಟ ಇವೆಲ್ಲವನ್ನ ಮಾಡಿ ಒಂದು ದಕ್ಕಿಸಿಕೊಳ್ಳುವುದಿದೆಯಲ್ಲ, ಅದು ಪ್ರಾಯಶಃ ಕರ್ನಾಟಕದಲ್ಲಿ ಈ ವರ್ತಮಾನದಲ್ಲಿ ಯಾರಿಗಾದ್ರೂ ಇದ್ದೇ ಅಂತಾದರೆ ಅದು ನಿಸ್ಸಂಶಯವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಮಾತ್ರ. ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವ ಕೆಲಸವನ್ನ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಮಾಡಿದ್ದಾರೆ. ಸಿದ್ದು ಬಣ ಕೊನೆಯ ಅಸ್ತ್ರ ಬ್ರಹ್ಮಾಸ್ತ್ರ ಅನ್ನುವ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಅನ್ನುವ ರೀತಿಯಲ್ಲಿ ದಾಳವನ್ನ ಉರುಳಿಸಿತು. ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಇದು ನಿಜವಾದ ಶಾಕ್, ಇದು ನಿಜವಾದಂಥ ಪೆಟ್ಟು. ಸಿದ್ದರಾಮಯ್ಯನವರು ಏನ್ ಹೇಳಿಸಿದ್ರು, ಇದು ಅಂತಿಮ ಅಸ್ತ್ರ. ಡಿ ಕೆ ಶಿವಕುಮಾರ್ ಅಲ್ಲ, ಅವರ ಆಚೆಯವರು ಕೂಡ ಇಲ್ಲಿ ಉರುಳಲೇಬೇಕು. ಬಂಡೆ ಆದ್ರೆ ಅದು ಕನಕಪುರಕ್ಕೆ, ದೆಹಲಿಗೋ ಬೆಂಗಳೂರಿಗೋ ಅಲ್ಲ. ಹೇಗೆ ಯತೀಂದ್ರನ ಮೂಲಕ ಬ್ರಹ್ಮಾಸ್ತ್ರವನ್ನ ಬಿಡುವ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿದ್ರು, ಅದೇ ರೀತಿಯಲ್ಲಿ ಡಿ ಕೆ ಶಿ ಅವರ ಪರಮಾಪ್ತ ಶಿವಗಂಗಾ ಬಸವರಾಜು ಚನ್ನಗಿರಿ ಶಾಸಕ ಮತ್ತು ಇಕ್ಬಾಲ್ ಹುಸೇನ್ ಮೂಲಕ ಪ್ರತ್ಯಸ್ತ್ರವನ್ನ ಹೂಡಿದ್ದಾರೆ ಡಿ ಕೆ she. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಈಗಾಗಲೇ ನನ್ನ ವಿಡಿಯೋವನ್ನು ನೋಡಿದ್ದೀರಿ ಮತ್ತು ಬಹಳಷ್ಟು ಸಂಚಲನ ಉಂಟು ಮಾಡಿದಂಥ ಯತೀಂದ್ರನ ಮಾತಿನ ಪರಿಣಾಮ ಏನು? ಡಿ ಕೆ she ಬಣ ಹಾಗಾದರೆ ತನ್ನ ವರಸೆಯನ್ನ ಬದಲಾಯಿಸಿದೆಯೇ, ತನ್ನ ಕಾರ್ಯತಂತ್ರವನ್ನೇನಾದರೂ ಬದಲಾಯಿಸಿದೆಯೇ, ಅಥವಾ ಈ ಸತೀಶ್ ಜಾರಕಿಹೊಳಿ ಉತ್ತರಾಧಿಕಾರಿತ್ವದ ಬ್ರಹ್ಮಾಸ್ತ್ರವನ್ನೇನು ಸಿದ್ದರಾಮಯ್ಯನ ಬಣ ಈಗ ಬಿಟ್ಟಿದೆ ಅಖಾಡಕ್ಕೆ, ಅದಕ್ಕೆ ಡಿ ಕೆ ಶಿ ಅವರ ತಥಾಕಥಿತವಾದಂಥ ಪ್ರತಿಕ್ರಿಯೆ ಏನು ಅಥವಾ ಪ್ರತಿ ತಂತ್ರ ಏನು? ಡಿ ಕೆ she ಡಿಚ್ಚಿ ಕೊಡದೇನೆ ಹಾಗೆ ಕೂತಿದ್ದಾರೆಯೇ? ಡಿ ಕೆ ಶಿಯ ಮುಂದಿನ ಕಾರ್ಯತಂತ್ರ ಏನು? ರಾಜಕೀಯದಲ್ಲಿ ಸಿದ್ದರಾಮಯ್ಯನವರು ಎಷ್ಟು ಅನುಭವದ ಒಂದು ಬೋಗುಣಿಯಿಂದ ತನ್ನದೇ ಆದಂಥ ಒಂದು ರಾಜಕೀಯದ ಮುತ್ಸದ್ದಿತ್ವದ ಒಂದು ಆವರಣದಲ್ಲಿ ತಂತ್ರ, ಪ್ರತಿ ಪ್ರತಿತಂತ್ರ, ಪ್ರತಿಸ್ಪರ್ಧಿಯನ್ನ ಹೇಳ ಹೆಸರಿಲ್ಲದೇನೆ ಮುಗಿಸುವಂಥ ಷಡ್ಯಂತ್ರ ಇವೆಲ್ಲದರಲ್ಲಿ ನಿಷ್ಣಾತರು.
ಅದಲ್ಲದೆ ಇದ್ದಿದ್ರೆ ದೇವೇಗೌಡರ ಒಂದು ಗರಡಿಯಿಂದ ಬಂದು ಕಾಂಗ್ರೆಸ್ಸಿಗೆ ಒಬ್ಬ ವಲಸಿಗನಾಗಿ ಹೊರಗಿನವರಾಗಿ ಬಂದು ಇವತ್ತು ಮೂಲ ಕಾಂಗ್ರೆಸ್ಸಿಗರನ್ನೂ ಹೊರಗಟ್ಟುವ ಅಥವಾ ಅವರನ್ನೇ ಮೆಟ್ಟುವ ತುಳಿಯುವ ಮಟ್ಟಕ್ಕೆ ನಾನೇ ಮೂಲ ಕಾಂಗ್ರೆಸ್ಸಿಗನನು ಅನ್ನುವ ರೀತಿಯಲ್ಲಿ ತನ್ನ ಚರಿಷ್ಮವನ್ನ, ತನ್ನ ವ್ಯಕ್ತಿತ್ವವನ್ನ, ತನ್ನ ರಾಜಕೀಯದ ಒಟ್ಟು ಚಹರೆಯನ್ನ ಇಲ್ಲಿ ನೆಲೆಗೊಳಿಸ್ತಾರೆ ಕಾಂಗ್ರೆಸ್ನಲ್ಲಿ ಅಂತಾದ್ರೆ ಸಿದ್ದರಾಮಯ್ಯನವರ ತಡಾಕಿ ಅಂತ ಕಡಿಮೆದೇನಲ್ಲ. ಸಿದ್ದರಾಮಯ್ಯನವರ ಎದುರು ರಾಜಕೀಯವಾಗಿ ಆಟ, ಆವುಟ, ಹೋರಾಟ ಇವೆಲ್ಲವನ್ನ ಮಾಡಿ ಒಂದು ದಕ್ಕಿಸಿಕೊಳ್ಳುವುದಿದೆಯಲ್ಲ, ಅದು ಪ್ರಾಯಶಃ ಕರ್ನಾಟಕದಲ್ಲಿ ಈ ವರ್ತಮಾನದಲ್ಲಿ ಯಾರಿಗಾದ್ರೂ ಇದ್ದೇ ಅಂತಾದರೆ ಅದು ನಿಸ್ಸಂಶಯವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಮಾತ್ರ. ಆದರೆ ಸಿದ್ದರಾಮಯ್ಯನವರ ಪಟ್ಟು, ಸಿದ್ದರಾಮಯ್ಯನವರ ಒಂದೊಂದು ರೀತಿಯ ಅವರು ಉರುಳಿಸುವ ದಾಳ ಅದು ಎಷ್ಟು ಪವರ್ಫುಲ್ ಆಗಿದೆ ಅಂತಂದ್ರೆ, ಇನ್ನೇನು ನವೆಂಬರ್ ಹೊತ್ತಿಗೆ ಡಿ ಕೆ ಶಿವಕುಮಾರ್ ಅವರ ಎಲ್ಲ ಹರ್ಡ್ಲಸ್ಸು ಕ್ಲಿಯರ್ ಆಗಿದೆ, ಸಿ ಎಂ ಪಟ್ಟ ಗ್ಯಾರಂಟಿ, ಸಿದ್ದರಾಮಯ್ಯನವರ ಪದಚ್ಯುತಿ ನಿಶ್ಚಿತ ಅನ್ನುವಂಥ ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಎರಡು ಮಹಾದಾಳವನ್ನು ಉಳಿಸಿದರು. ಒಂದು, ಹೈಕಮಾಂಡ್ ನಮ್ಮ ಇಡೀ ಕಾಂಗ್ರೆಸ್ಸಿನ ಸರ್ವಶ್ರೇಷ್ಠ ಮತ್ತು ಸರ್ವತಂತ್ರ ಆತ್ಯಂತಿಕವಾದಂಥ ನಿರ್ಣಯಾತ್ಮಕ ನೆಲೆ ಅನ್ನೋದು ಹೌದಾದರೂ ಕೂಡ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಹೈಕಮಾಂಡ್ಗಿರುವಂಥದ್ದು ಆಶೀರ್ವಾದ ಮಾತ್ರ, ಮಹಾಭಾರತದಲ್ಲಿ ಭೀಷ್ಮ ಇದ್ದಾಗೆ ಅನ್ನುವ ಭಾವನೆಯಲ್ಲಿ ಎಲ್ಲವೂ ಇದೆ. ಆದರೆ ಅಧಿಕಾರ ಸಿ ಎಂ ಪಟ್ಟ ಅಂತ ಬಂದಾಗ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕೊನೆಗೂ ಶಾಸಕರ ಅಭಿಪ್ರಾಯ, ಶಾಸಕರ ಬೆಂಬಲ, ಶಾಸಕರ ಸಂಖ್ಯಾಬಲವೇ ಮುಖ್ಯ ಅನ್ನುವಂಥ ಒಂದು ದಾಳವನ್ನ ನಿರ್ಣಯಾತ್ಮಕವಾಗಿ ಉರುಳಿಸಿದ್ರು ಸಿದ್ದು. ಅದಕ್ಕೆ ಸರಿಯಾಗಿ ಟಕ್ಕರನ್ನು ಕೊಟ್ಟರು, ಜವಾಬನ್ನು ಕೊಟ್ಟರು ಡಿ ಕೆ she ಅವರು. ಹೌದು, ಎಲ್ಲವೂ ಸತ್ಯ. ಆದರೆ ಕಾಂಗ್ರೆಸ್ಸಿನ ಇಡೀ ಇತಿಹಾಸ ಏನ್ ಹೇಳುತ್ತೆ? ಕಾಂಗ್ರೆಸ್ಸಿನ ಪಕ್ಷದ ಒಟ್ಟು ರೀತಿ, ನೀತಿ, ನಿಲುವು, ಅಭಿಪ್ರಾಯ, ತೀರ್ಮಾನ ಈವರೆಗೆ ಕೈಗೊಂಡದ್ದು ಯಾವ ನೆಲೆಯಲ್ಲಿ? ಶಾಸಕರ ಸಂಖ್ಯಾಬಲದಲ್ಲೋ, ಅಭಿಪ್ರಾಯದ ನೆಲೆಯಲ್ಲೋ, ಅಥವಾ ಹೈಕಮಾಂಡೇ ಸರ್ವತಂತ್ರ ಶ್ರೇಷ್ಠ, ಆ ಶಂಖದಿಂದ ಬೀಳುವ ತೀರ್ಥವೇ ನಿಜವಾದ ತೀರ್ಥ ಅನ್ನುವ ರೀತಿಯಲ್ಲಿ ನಾವು ನಡ್ಕೊಂಡು ಬಂದಿದ್ದೇವೆ. ಹೈಕಮಾಂಡಿನ ಮುಂದೆ ಸಂಖ್ಯಾಬಲವೂ ಇಲ್ಲ, ಶಾಸಕರ ಅಭಿಪ್ರಾಯವೂ ಇಲ್ಲ, ಆ ರೀತಿಯ ಯಾವ ಸಾಧ್ಯತೆಯೂ ನಮ್ಮಲ್ಲಿಲ್ಲ ಅನ್ನುವ ಮೂಲಕ ಆ ದಾಳವನ್ನ ಸಮರ್ಥವಾಗಿ ಎದುರಿಸಿದ್ರು.
ಆವಾಗ Priyank Kharge R S S ತಂತ್ರದ ಮೂಲಕ ತಾನೇ ದಲಿತ ನಾಯಕ ಅನ್ನುವ ರೀತಿಯಲ್ಲಿ ಬಿಂಬಿಸಲ್ಪಟ್ಟದಿದೆಯಲ್ಲ, ಮತ್ತೆ ದೊಡ್ಡ ಖರ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ರಹಸ್ಯ ಭೇಟಿ, ಅದರ ಜೊತೆಗೆ ದೆಹಲಿಗೆ ಹೋಗಿ ಬಂದಂತ ಶಿವಕುಮಾರ್ ಪ್ರಾಯಶಃ ಪ್ರಿಯಾಂಕಾ ಮತ್ತು ಸೋನಿಯಾ ಗಾಂಧಿ ಅವರ ಮೂಲಕ ಅತ್ಯಂತ ನಿಖರವಾದ ಭರವಸೆಯನ್ನು ತಂದೇ ಈ ರೀತಿಯ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ, ಇದು ಪೂರ್ವ ತಯಾರಿ, ಇದು ಸಿದ್ಧತೆ ಅನ್ನುವಂಥ ಒಂದು ದಟ್ಟವಾದ ಮನವರಿಕೆ ಆದ ನಂತರವೇ ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವ ಕೆಲಸವನ್ನ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಮಾಡಿದ್ದಾರೆ. ಅದು ಸಿದ್ದರಾಮಯ್ಯನವರ ಒಲವು ನಿಲುವಿನ ಒಂದು ಪ್ರತಿಕ್ರಿಯೆ ಅನ್ನುವ ರೀತಿಯಲ್ಲೇ ಅದನ್ನೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಸಿದ್ದು ಬಣ ಕೊನೆಯ ಅಸ್ತ್ರ ಬ್ರಹ್ಮಾಸ್ತ್ರ ಅನ್ನುವ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಅನ್ನುವ ರೀತಿಯಲ್ಲಿ ದಾಳವನ್ನ ಉರುಳಿಸಿತು. ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಇದು ನಿಜವಾದ ಶಾಕ್, ಇದು ನಿಜವಾದಂಥ ಪೆಟ್ಟು. ಡಿ ಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿತ್ವದ ಕನಸು ಸಂಪೂರ್ಣವಾಗಿ ನುಚ್ಚು ನೂರಾಯಿತು. ಕನಕಪುರದ ಬಂಡೆ ನಿಜವಾಗಿಯೂ ಅದರಿತು ಮತ್ತು ಒಡೆಯಿತು ಅಂತಲೇ ಭಾವಿಸಲಾಗಿತ್ತು. ನಾವು ಅದೇ ರೀತಿಯಲ್ಲೇ ಕಳೆದ ವಿಡಿಯೋದಲ್ಲಿ ಆತಂಕವನ್ನು ವ್ಯಕ್ತಪಡಿಸಿದ್ದೆವು. ಆದರೆ ಈಗ ಡಿ ಕೆ ಶಿವಕುಮಾರ್ ಅವರ ಬಣ ಕೊಟ್ಟಂತ ಒಂದು ಉತ್ತರ, ಡಿ ಕೆ ಶಿವಕುಮಾರ್ ಅವರ ಬಣ ಎತ್ತಿದ ಪ್ರಶ್ನೆ, ಡಿ ಕೆ ಶಿವಕುಮಾರ್ರ ಬಂಡೆ ಕೊಟ್ಟಂತ ಡಿಚ್ಚಿ, ಅದು ಸಿದ್ದರಾಮಯ್ಯನವರ ಬಣವನ್ನ ದಿಗಿಲುಗೊಳಿಸಿದೆ. ಸಿದ್ದರಾಮಯ್ಯನವರು ಏನ್ ಎಣಿಸಿದ್ರು, ಇದು ಅಂತಿಮ ಅಸ್ತ್ರ, ಡಿ ಕೆ ಶಿವಕುಮಾರ್ ಅಲ್ಲ, ಅವರ ಆಚೆಯವರು ಕೂಡ ಇಲ್ಲಿ ಉರುಳಲೇಬೇಕು. ಬಂಡೆ ಆದ್ರೆ ಅದು ಕನಕಪುರಕ್ಕೆ, ದೆಹಲಿಗೋ ಬೆಂಗಳೂರಿಗೋ ಅಲ್ಲ ಅನ್ನುವ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿಯವರ ಅಸ್ತ್ರವನ್ನ ತಂದು ಬಿಟ್ರು. ಒಂದು ಕಡೆ ಪ್ರಿಯಾಂಕ ಖರ್ಗೆ ಮುನ್ನುಗ್ತಾ ಇರುವ ರಭಸ, ದಲಿತ ಮುಂದಾಳು ನಾಯಕತ್ವ ಅಂದ್ರೆ ಅದು ನಾನೇ, ಅಪ್ಪನನ್ನ ಬಿಟ್ರೆ ಅಪ್ಪನ ಮುತ್ತು ಉತ್ತರಾಧಿಕಾರಿ ಅಂತಂದ್ರೆ ನಾನೇ ಅನ್ನುವ ರೀತಿಯಲ್ಲಿ ಆರ್ ಎಸ್ ಎಸ್ಸಿನ ಒಂದು ಅಸ್ತ್ರದ ಮೂಲಕ ಅವರು ಪಡ್ಕೊಂಡಂತ ಜನಪ್ರಿಯತೆ ಮತ್ತು ಕ್ಷಣ ಕ್ಷಣದ ಸುದ್ದಿಯ ಬಂಗುರ ಇದೆಯಲ್ಲ, ಅದನ್ನ ಕೂಡ ತಡೆಗಟ್ಟಲಿಕ್ಕೆ ಪ್ರಿಯಾಂಕಾ ಖರ್ಗೆ ಅವರೇ ದಲಿತ ಅಸ್ತ್ರವನ್ನ ಬಳಸ್ಲಿಕ್ಕೆ ಹೋಗ್ಬೇಡಿ, ನಮ್ಮತ್ರ ಒಂದು ಬ್ರಹ್ಮಾಸ್ತ್ರ ಇದೆ, ಪರಿಶಿಷ್ಟ ಜಾತಿ ಮತ್ತು ಅಹಿಂದ ಒಂದು ಹಿನ್ನೆಲೆಯಿಂದ ಬಂದಂಥ ಸತೀಶ್ ಜಾರಕಿಹೊಳಿ.
ಪ್ರಿಯಾಂಕನ ಇಡೀಯದಾದಂಥ ನಾಗಾಲೋಟವನ್ನ ತುಂಡರಿಸುವಲ್ಲಿ ಒಂದು ಹಂತದ ಯಶಸ್ಸನ್ನ ಅವರು ಪಡೆದರು ಸಿದ್ದು ಪಡೆ. ಅದರ ಜೊತೆಗೆ ಡಿ ಕೆ she ಅವರಿಗೆ ನವೆಂಬರ್ ಕ್ರಾಂತಿಯೂ ಇಲ್ಲ, ಡಿಸೆಂಬರ್ ಕ್ರಾಂತಿಯೂ ಇಲ್ಲ, ನಿಮಗೆ ಕೇವಲ ಭ್ರಾಂತು ಅನ್ನುವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೊರಟರು. ಒಂದು ಎರಡು ದಿನದ ಯಶಸ್ಸನ್ನು ಪಡೆದ್ರು. ಆದರೆ ಈಗ ಡಿ ಕೆ ಶಿವಕುಮಾರರ ಬಣ ಎತ್ತಿದ ಅಸ್ತ್ರ ಇದೆಯಲ್ಲ, ಇದಕ್ಕೆ ಸಿದ್ದರಾಮಯ್ಯನವರ ಬಣ ನಿಜಕ್ಕೂ ಚಿಂತಿತವಾಗಿದೆ, ದಿಂಗುಡವಾಗಿದೆ. ಮುಂದೇನು ಅನ್ನುವಂಥ ಒಂದು ದೊಡ್ಡ ಸವಾಲಿನ ಎದುರು ತಲೆಗೆ ಕೈಕೊಟ್ಟು ಕೂತಿದೆಯೇನೋ ಅನ್ನುವ ಹಂತಕ್ಕೆ ಬಂದು ಕೂತಿದೆ. ಹಾಗಾದರೆ ವಿವರಗಳೇನು? ಡಿ ಕೆ ಶಿವಕುಮಾರ ಬಣ ಎತ್ತಿದ ಪ್ರಶ್ನೆ ಏನು, ಅಥವಾ ಅವರು ಹೂಡಿದ ಅಸ್ತ್ರ ಏನು? ಇವೆಲ್ಲದರ ಬಗ್ಗೆ ನಿಮ್ಮೊಟ್ಟಿಗೆ ಮಾತಾಡಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಡಿ ಕೆ ಶಿವಕುಮಾರ್ ಅವರ ಕಥೆ ಮುಗಿಯಿತು. ಅವರು ಹಾಗಾದರೆ ಸಿ ಎಂ ಆಗುವಂತ ಅವರ ಕನಸು ಕಮರಿ ಹೋಯಿತೆ. ಡಿ ಕೆ ಶಿವಕುಮಾರ್ ಹಾಗಾದರೆ ಕಾಂಗ್ರೆಸ್ಸಿನ ಇಡೀಯದಾದಂಥ ಇಲ್ಲಿಯವರೆಗಿನ ಚರಿತ್ರಾರ್ಹ ನಿಷ್ಠಾವಂತಿಕೆ ಇದೆಯಲ್ಲ, ಟ್ರಬಲ್ ಶೂಟರ್ ಅಂತ ಕರೆಸಿಕೊಂಡು ಸೋನಿಯಾ ಗಾಂಧಿ ಅವರ ಒಂದು ರೀತಿಯ ಮಾನಸ ಪುತ್ರನೋ ದತ್ತುಪುತ್ರನೋ ಅನ್ನುವ ರೀತಿಯಲ್ಲಿ ಅವರು ಬೆಳ್ಕೊಂಡ್ಬಂದಂಥ ಆ ಇತಿಹಾಸ ಬಹುಶಃ ಕೊನೆಯ ಹಂತಕ್ಕೆ ಬಂದು ನಿಂತಿದೆ. ಯಾಕೆಂತಂದ್ರೆ ಮುಖ್ಯಮಂತ್ರಿ ಪದವಿಯನ್ನ ಬಿಡುವ ಪ್ರಶ್ನೆಯೇ ಇಲ್ಲ, ಅದು ಗ್ಯಾರಂಟಿ. ಡಿ ಕೆ ಶಿವಕುಮಾರಿಗೆ ಅದು ಇದು ಅಂತಿಮವಾದಂಥ ಅವಕಾಶ. ಇನ್ನು ಮುಂದೆ ಅವರು ಇಂಥ ಅವಕಾಶವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಮುಂದೆ ಇಪ್ಪತ್ತೆಂಟು ಮೂವತ್ತೆರಡು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರ ಈ ವರ್ ಈ ಒಂದು ಆಡಳಿತ ಏನಿದೆ, ಸಿದ್ದರಾಮಯ್ಯನವರು ಏನು ಆಡಳಿತ ಮಾಡಿದ್ದಾರೆ, ಅದು ಉದ್ದೇಶಪೂರ್ವಕ ಮಾಡಿದಾರೋ ಅಚಾನಕ್ ಆಗಿದೆಯೋ, ಅವರ ಇಡೀ ಗ್ಯಾರಂಟಿ ಬಿಟ್ಟಿ ಭಾಗ್ಯಗಳೆಲ್ಲ ತಲೆ ಕೈ ಕೆಳಗಾಗಿ ಅವ್ರಿಗೆ ಕೈ ಕೊಟ್ಟಿದೆಯೋ, ಅಥವಾ ಇವರು ಅವರು ತನ್ನ ನಂತರ ಕಾಂಗ್ರೆಸ್ಸು ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಪ್ರಾದುರ್ಭಾವಗೊಳ್ಳಬಾರದು, ಅದು ಅಭಿವೃದ್ಧಿ ಹೊಂದಬಾರದು, ಅದು ಊರ್ಜಿತವಾಗಬಾರದು, ನನ್ನಲ್ಲಿಗೆ ಇಲ್ಲಿಯ ಕಾಂಗ್ರೆಸ್ಸಿನ ಕತೆ ಮುಗಿಬೇಕು ಅನ್ನುವಂಥ ಬಹಳ ದೂರ ಮತ್ತು ದುರಾಲೋಚನೆಯ ಫಲವೋ ಗೊತ್ತಿಲ್ಲ. ಈ ಎರಡನೇ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಮಾಡಿದಂಥ ಅಧಿಕಾರದ ದುರುಪಯೋಗ, ಭ್ರಷ್ಟಾಚಾರ, ಮತ್ತೆ ಸ್ವಜನ ಪಕ್ಷಪಾತ, ಜಾತಿಯ ಹೆಸರಿನಲ್ಲಿ ಇಡೀ ಸಮಾಜದ ಒಂದು ಸಮೂಹ ಪ್ರಜ್ಞೆಯನ್ನೇ ಒಡೆದಾಕಿದ್ದು, ಈ ಎಲ್ಲ ಮತ್ತೆ ಮುಖ್ಯವಾಗಿ ಹಿಂದೂಗಳ ಮೇಲೆ ದುರಾಕ್ರಮಣ, ಅಲ್ಪಸಂಖ್ಯಾತರ ಇನ್ನಿಲ್ಲದ ತುಷ್ಟೀಕರಣ, ಇವೆಲ್ಲವೂ ಕಾಂಗ್ರೆಸ್ಸಿಗೆ ಭವಿಷ್ಯವೇ ಇಲ್ಲ ಕರ್ನಾಟಕದಲ್ಲಿ ಅನ್ನುವ ರೀತಿಯಲ್ಲಿ ಬಂದು ನಿಂತಿದೆ. ಹಾಗಾಗಿ ಇಪ್ಪತ್ತೆಂಟೋ ಮೂವತ್ತೆರಡೋ ಕೇವಲ ಊಹೆಯ ಹೊರತು ಅವರು ಅಮೃತ ಕೊಟ್ಟರು ಕಾಂಗ್ರೆಸ್ಸು ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ರಾಜಕೀಯ ವಿಶ್ಲೇಷಕರ, ತಜ್ಞರ ಅಭಿಪ್ರಾಯ. ಸಾಮಾನ್ಯರ ಒಬ್ಬ ಆಟೋ ಡ್ರೈವರ್ ಕೇಳಿದ್ರು ಅದನ್ನೇ ಹೇಳ್ತಾನೆ. ಇಂಥ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಆದರೆ ಈಗ ಆಗತಕ್ಕದ್ದು ಹಾಗಾದ್ರೆ ಏನು? ಅದಕ್ಕಾಗೇನೆ ಈಗ ನೋಡಿ, ಬಿಹಾರ ಎಲೆಕ್ಷನ್ನು ಅದರ ಫಲಿತಾಂಶದ ಮೇಲೆ ಕಾಂಗ್ರೆಸ್ಸಿನ ಹೈಕಮಾಂಡಿನ ಮುಂದಿನ ನಡೆ ನಿರ್ಧಾರ ಆಗ್ಲಿಕ್ಕಿದೆ. ಅದನ್ನು ಈಗಾಗಲೇ ಹೇಳಿದ್ದೇನೆ. ಗೆದ್ರೆ ಖರ್ಗೆ ಅವರು ರಾಜ್ಯಕ್ಕೆ ಬರುವ ಸಾಧ್ಯತೆ ಇದೆ, ಸೋತ್ರೆ ಖರ್ಗೆ ಅವರು ಅಲ್ಲೇ ಪರ್ಮನೆಂಟು. ಆವಾಗ ಡಿ ಕೆ she ಅವರು ಚೀಫ್ ಮಿನಿಸ್ಟ್ರು, ಬಹುಶಃ ಮರಿ Kharge D D C M ಅನ್ನುವಂಥದ್ದು ಮೊನ್ನೆ ಖರ್ಗೆ ಅವರೊಟ್ಟಿಗಾದಂಥ ಒಂದು ರಹಸ್ಯ ಮಾತುಕತೆಯ ಫಲ ಅನ್ನೋದು ಗೊತ್ತಾದ ಮೇಲೇನೆ ಸಿದ್ದೂರ ಗು ಗ್ಯಾಂಗು ಇಷ್ಟು ಜಾಗೃತರಾದದ್ದು, ಇಂಥ ಒಂದು ಬ್ರಹ್ಮಾಸ್ತ್ರವನ್ನು ಹೂಡ್ಲಿಕ್ಕೆ ಮುಂದಾದದ್ದು. ಈಗ ಅದರ ನಂತರ ಡಿ ಕೆ she ಅವರು ಡಿಮ್ ಆದರೆ, ಡಿ ಕೆ she ಅವರು ಸ್ಥಗಿತಗೊಂಡ್ರೆ, ಡಿ ಕೆ she ಅವರು ಧನಸ್ಸನ್ನ ಇಟ್ಟುಬಿಟ್ರೆ ಅನ್ನುವಂಥ ಚಿಂತೆ ಡಿ ಕೆ she ಅವರನ್ನ ಪ್ರೀತಿಸುವವರೆಗೂ ಇತ್ತು ಮತ್ತು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯವು ಹಾಗೆ ಅದೇ ದಾಟಿಯಲ್ಲೇ ಸಾಗಿತ್ತು. ನಾವು ಅದೇ ದಾಟಿಯಲ್ಲೇ ವಿಡಿಯೋವನ್ನು ಮಾಡಿದ್ದೆವು. ಆದರೆ ಡಿ ಕೆ she ಅವರು ಅಷ್ಟು ಸುಲಭದಲ್ಲಿ ಬಿಟ್ಟುಕೊಡುವವರಲ್ಲ. ಹೇಗೆ ಯತೀಂದ್ರನ ಮೂಲಕ ಬ್ರಹ್ಮಾಸ್ತ್ರವನ್ನ ಬಿಡುವ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿದ್ರು, ಅದೇ ರೀತಿಯಲ್ಲಿ ಡಿ ಕೆ she ಅವರ ಪರಮಾಪ್ತ ಶಿವಗಂಗಾ ಬಸವರಾಜು ಚನ್ನಗಿರಿ ಶಾಸಕ ಮತ್ತು ಇಕ್ಬಾಲ್ ಹುಸೇನ್ ಮೂಲಕ ಪ್ರತ್ಯಸ್ತ್ರವನ್ನ ಹೂಡಿದ್ದಾರೆ ಡಿ ಕೆ she. ಬಹಳ ವಾಚಾಮ ಗೋಚರ ಅನ್ನುವ ರೀತಿಯಲ್ಲೇ ಇದೆ ಅದು. ಅದರ ವಿಡಿಯೋವನ್ನು ತೋರಿಸ್ತೇವೆ.
ಕೆಲಸ ಮಾಡ್ತಾ ಇದ್ದಾರೆ. ಸಂಘ ಪಕ್ಷ ಸಂಘಟನೆ ಮಾಡಬೇಕು, ಪಕ್ಷ ಕಟ್ಟಬೇಕು, ನಮಗೆಲ್ಲ ಶಕ್ತಿ ತುಂಬಬೇಕು, ಕಾರ್ಯಕರ್ತರಿಗೆ ಶಕ್ತಿ ಕೊಡಬೇಕು. ಆ ರೀತಿಯಲ್ಲಿ ಅವ್ರ ಜವಾಬ್ದಾರಿ ಸ್ಥಾನದಲ್ಲಿ ಅವರೇ ಅವ್ರು ಮೊದಲಿಂದನೇ ಜವಾಬ್ದಾರಿ ಅದನ್ನು ಅರ್ತಿದ್ದಾರೆ ಅವರು. ಹಾಂ, ಯೂತ್ ಕಾಂಗ್ರೆಸ್ಸಿಂದ ಬಂದಂಥವ್ರು ಅವರೆಲ್ಲರೂ ಕೂಡ, ಅವರು ಎನ್ ಎಸ್ ಯು ಇಂದ ಬಂದಂಥವ್ರು ಅವರೆಲ್ಲರೂ ಕೂಡ ಪಕ್ಷ ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ ಶಕ್ತಿ ಕೊಡಬೇಕು ಅವ್ರು ತಿಳ್ಕೊಂಡಿದ್ದಾರೆ. ಅವ್ರ ಜವಾಬ್ದಾರಿ ಅಂದ್ರೆ ಕೊಡಬೇಡ್ದು, ತಿತ್ಕೋತಾರೆ ಅಂದ್ಕೊಂಡಿದ್ದೀನಿ. ದೊಡ್ಡವ್ರು ಅವರೆಲ್ಲರೂ, ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ.
ಒಂದ್ ಕಡೆ ಪ್ರತಿನಿತ್ಯ.
ರೀ ಅಧ್ಯಕ್ಷರು ಅಧ್ಯಕ್ಷರ ಜವಾಬ್ದಾರಿ ಸ್ಥಾನದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಸಂಘ ಪಕ್ಷ ಸಂಘಟನೆ ಮಾಡಬೇಕು, ಪಕ್ಷ ಕಟ್ಟಬೇಕು, ನಮಗೆಲ್ಲ ಶಕ್ತಿ ತುಂಬಬೇಕು, ಕಾರ್ಯಕರ್ತರಿಗೆ ಶಕ್ತಿ ಕೊಡಬೇಕು. ಆ ರೀತಿಯಲ್ಲಿ ಅವ್ರ ಜವಾಬ್ದಾರಿ ಸ್ಥಾನದಲ್ಲಿ ಅವರೇ ಅವ್ರು ಮೊದಲಿಂದನೇ ಜವಾಬ್ದಾರಿ ಅದನ್ನು ಅರ್ತಿದ್ದಾರೆ ಅವರು. ಹಾಂ, ಯೂತ್ ಕಾಂಗ್ರೆಸ್ಸಿಂದ ಬಂದಂಥವ್ರು ಅವರೆಲ್ಲರೂ ಕೂಡ, ಅವರು ಎನ್ ಎಸ್ ಯು ಇಂದ ಬಂದಂಥವ್ರು ಅವರೆಲ್ಲರೂ ಕೂಡ ಪಕ್ಷ ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ ಶಕ್ತಿ ಕೊಡಬೇಕು.
ಇಕ್ಬಾಲ್ ಹುಸೇನ್ ಅಂತೂ ಇವರು ಯಾರ್ರೀ ಮಾತಾಡ್ಲಿಕ್ಕೆ? ನೀವು ವಿಧಾನ ಪರಿಷತ್ತಿನ ಸದಸ್ಯರು, ವಿಧಾನಸಭೆ ಕೈ ಹಾಕ್ಬಿಡಿ, ಕೈ ಕತ್ತರಿಸ್ಬಿಡ್ತೇವೆ ಅನ್ನುವ ರೀತಿಯಲ್ಲಿ ಯತೀಂದ್ರರಿಗೆ ವಾರ್ನಿಂಗ್ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷವನ್ನ ಒಡೆತಾ ಇದ್ದೀರಿ. ನೀವು ಮುಖ್ಯಮಂತ್ರಿಯ ಮಗನಾದ್ರೆ ಅದು ಮನೆಯಲ್ಲಾಯ್ತು. ಒಂದ್ಸರಿ ಶಾಸಕರಾಗಿದ್ದೀರಿ, ಈಗ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದೀರಿ, ಅಷ್ಟೇ ನಿಮ್ಮದು ಸಾಧನೆ. ಮುಚ್ಕೊಂಡು ಕೂತ್ಕೊಳ್ಳಿ. ಉತ್ತರಾಧಿಕಾರಿನೋ ಇನ್ನೊಂದೋ ಮಗದೊಂದೋ ಅದು ಹೈಕಮಾಂಡಿಗೆ ಬಿಟ್ಟು ವಿಚಾರ. ನೀವ್ಯಾರು, who are you ಅನ್ನುವಂಥ ಮಾತನ್ನ ಇಕ್ಬಾಲ್ ಹುಸೇನ್ ಹೇಳಿದ್ರೆ, ಇದೇ ಶಿವಗಂಗಾ ಬಸವರಾಜ್ ಹೇಳ್ತಾರೆ, ಈ ರೀತಿಯ ಬಾಲಿಶವಾದ ಹೇಳಿಕೆಗಳನ್ನ ಕೊಡ್ತಾ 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 ಕಾಂಗ್ರೆಸ್ ಅನ್ನ ಮುಗಿಸ್ಲಿಕ್ಕೆ ಹೊರಟಿದ್ದಾರೆ ಯತೀಂದ್ರ. ಕಾಂಗ್ರೆಸ್ಸಿಗೆ ಮುಜುಗರವನ್ನ ತರ್ತಾ ಇದ್ದಾರೆ. ಅಷ್ಟಕ್ಕೂ ಉತ್ತರಾಧಿಕಾರಿತ್ವದ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಏನ್ ಅಧಿಕಾರ ಇದೆ? ಇವ್ರು ಯಾರು? ಮುಖ್ಯಮಂತ್ರಿ ಮಗನಾದ್ರೆ ಅದು ಮನೆಯಲ್ಲಿ ಅವರು ಅದನ್ನೇ ವಿನಃ ಇಲ್ಲಿ ಉತ್ತರಾಧಿಕಾರಿತ್ವವೋ ಇನ್ನೊಂದೋ ಮಗದೊಂದೋ ನಿರ್ಧಾರ ಮಾಡಲಿಕ್ಕೆ ಇದು ಮೈಸೂರು ಮಹಾರಾಜರ ಸಂಸ್ಥಾನ ಅಲ್ಲ. ಅಪ್ಪ ಆದ್ಕೊಳೆ ಮಗ, ಮಗ ಆದ್ಕೊಳೆ ಇನ್ನೊಬ್ಬ ಅಂತ ಹೇಳಲಿಕ್ಕೆ, ಅಥವಾ ಅವರು ಸೂಚಿಸಿದವರು ಮುಂದಿನ ನಾಯಕ ಅಂತ ಆಗ್ಲಿಕ್ಕೆ ಇದು ಪ್ರಜಾಪ್ರಭುತ್ವ. ಕಾಂಗ್ರೆಸ್ಸಿನಲ್ಲಿ ಹೈಕಮಾಂಡ್ ಸಂಸ್ಕೃತಿ ಇದೆ, ಹೈಕಮಾಂಡೇ ಅಂತಿಮ. ಆದ್ರಿಂದ ಇದೆಲ್ಲ ಮಾತಾಡಿದ್ರೆ ನಮ್ಮಂತವ್ರಿಗೆ ನೋಟಿಸ್ ಕೊಡ್ತೀರಿ, ಇವ್ರಿಗೆ ಯಾಕೆ ನೋಟಿಸ್ ಕೊಡುದಿಲ್ಲ? ಕೊಡಿ ನೋಟಿಸು. ಕಾಂಗ್ರೆಸ್ಸಿನ ಇಡೀಯದಾದ ಆಂತರಿಕ ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಮಾತಾಡಿದ್ದಾರೆ ಇವರು. ಆ ಮೂಲಕ ಕಾಂಗ್ರೆಸ್ಸಿಗೆ ಮುಜುಗರವನ್ನು, ಹಾನಿಯನ್ನು ಮಾಡಿದ್ದಾರೆ. ಇಪ್ಪತ್ತೆಂಟರ ಎಲೆಕ್ಷನ್ ಅನ್ನು ಗೆಲ್ಲುವುದರ ಬಗ್ಗೆ ಡಿ ಕೆ ಶಿವಕುಮಾರ್ ಯೋಚನೆ ಮಾಡ್ತಾ ಇದ್ರೆ, ನೀವು ವರ್ತಮಾನದಲ್ಲಿ ಮಾತಾಡ್ತಾ ಮಾತಾಡ್ತಾ ಇಪ್ಪತ್ತೆಂಟು ಬಿಡಿ, ಕಾಂಗ್ರೆಸ್ಸಿನ ಭವಿಷ್ಯವನ್ನೇ ಹಾಳು ಮಾಡ್ತಾ ಇದ್ದೀರಿ. ಇವರನ್ನ ಹೀಗೆ ಬಿಡಬೇಡಿ, ಇವರ ಮೇಲೆ ಕ್ರಮ ತೆಗೆದುಕೊಳ್ಳಿ, ಇವರ ನಾಲಿಗೆಗೆ ಕಡಿವಾಣ ಹಾಕಿ. ಇಲ್ಲದೆ ಇದ್ರೆ ಇವತ್ತು ಯತೀಂದ್ರ ಹೋದ ದಾರಿಯಲ್ಲಿ ನಾವು ಬರಬೇಕಾಗತ್ತೆ, ನಾವು ಬಂದ್ರೆ ನಿಲ್ಲುವ ಪ್ರಶ್ನೆನೇ ಇಲ್ಲ ಅಂತ ಹೈಕಮಾಂಡ್ಗೆನೆ ನೇರವಾಗಿ ಶಿವಗಂಗಾ ಬಸವರಾಜ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅವರ ವಿಡಿಯೋವನ್ನ ನೋಡಿ.
ಕಾಂಗ್ರೆಸ್ ಪಕ್ಷ ನಮ್ಮದು ಹೈಕಮಾಂಡ್ ಪಕ್ಷ. ಇದು ಮೈಸೂರು ರಾಜರ ಮನೆ ಅಲ್ಲ. ಇದು ಮೈಸೂರು ರಾಜಮನೆತನದಲ್ಲಿ ಏನಾಗ್ತದೆ, ಅವರಾದ್ಮೇಲೆ ಯಾರು ಇರ್ತಾರೆ, ಮಕ್ಕಳು, ತಂದೆ, ಹಿಂಗೆ ಈ ರೂಟು ಇರ್ತದೆ, ವಂಶ ಪಾರಂಪರ್ಯ. ಇದು ಆ ಥರ ವ್ಯವಸ್ಥೆ ಅಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡು ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರಬೇಕು. ಮುಂದಿನ ಉತ್ತರಾಧಿಕಾರಿ ಯಾರು, ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ವಿಷಯಕ್ಕೆ. ಅದನ್ನೆಲ್ಲ ಈಗೆಲ್ಲ ಯಾರ್ಯಾರು ಏನೇನೋ ಹೇಳಿಕೆ ಕೊಟ್ಟು ಪಕ್ಷಕ್ಕೆ ಮುಜುಗರ ಆಗೋಂಥದ್ದನ್ನು ಮಾಡಬಾರ್ದು. ಏನಾಗ್ತದೆ, ಅವರೊಬ್ಬರು ಸೀನಿಯರ್ ಲೀಡ್ರ್ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯವ್ರು ಒಂದು ಸರಿ ಎಮ್ ಎಲ್ ಎ ಇದ್ದಾರೆ, ಒಂದು ಸರಿ ಎಮ್ ಎಲ್ ಸಿ ಇದ್ದಾರೆ. ಅಂಥವ್ರು ಈ ರೀತಿ ಬಾಲಿಶ ಹೇಳಿಕೆಗಳು ಕೊಟ್ಟರೆ ಏನಾಗ್ತದೆ, ನಾಳೆ ದಿನ ನಾವು ಅವ್ರು ಫಾಲೋ ಮಾಡೋಕ್ಕಾಗ್ತದೆ. ನಾವು ಒಂದು ರೀತಿ ಕೊಡ್ತೀವಿ, ನಾನೊಂದು ಕೊಟ್ಟೆ ಅಂತ ಇನ್ನೊಬ್ರು ಒಂದು ಕೊಡ್ತಾರೆ. ಈ ಥರ ಎಲ್ಲರೂ ಒಂದೊಂದು ಹೇಳಿಕೆ ಕೊಟ್ಟರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ. ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಒಳ್ಳೆಯದಲ್ಲ. ಯಾಕೆಂದರೆ ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಸಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳ್ತಾ ಇದ್ದಾರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ನಾವು ಆ ನಿಟ್ಟಿನ ಕಡೆ ಗಮನ ಕೊಡಬೇಕು. ಎರಡನೇ ಬಾರಿ ನಾವು ಗೆಲ್ಲಬೇಕು, ಸರ್ಕಾರ ಬರಬೇಕು ಇಪ್ಪತ್ತೆಂಟಕ್ಕೆ.
ಮತ್ತೆ ನಾವು ಕಾಂಗ್ರೆಸ್ ಮುಖ್ಯಮಂತ್ರಿ ಕಾಣಬೇಕು ಅನ್ನೋದ್ರ ಕಡೆ ನೋಡೋಕೆ ಬಿಟ್ಟರೆ ಸುಮ್ಮ ಸುಮ್ಮನೆ ಬಾಲಿಶ ಹೇಳಿಕೆಗಳು ಕೊಟ್ಟು ಗೊಂದಲ ಸೃಷ್ಟಿ ಮಾಡೋದು ಒಳ್ಳೆಯದಲ್ಲ. ಆಮೇಲೆ ಹೈಕಮಾಂಡು ಸಹ ಗಮನ ಕೊಡಬೇಕಾಗ್ತದೆ. ಯಾಕೆಂದರೆ ಒಂದು ಓಟು ಎಷ್ಟು ಇಂಪಾರ್ಟೆಂಟ್ ಅಂತ ನಮ್ಗೆ ಎರಡು ಎರಡೂವರೆ ಲಕ್ಷ ವೋಟರ್ಸಲ್ಲಿ ಒಬ್ಬ ಎಮ್ ಎಲ್ ಎ ಓಟು ಅಷ್ಟೇ ಅವಶ್ಯಕತೆ ಇರ್ತದೆ ಸರ್ಕಾರದಲ್ಲಿ. ಸುಮ್ಮನೆ ಇವ್ರು ಯಾರೋ ಒಂದು ಹೇಳಿಕೆ ಕೊಟ್ಟರು ಅಂತಲೇ ಸುಮ್ಮನಿರೋದು, ಮುಖ್ಯಮಂತ್ರಿ ಮಕ್ಕಳು ಅಥವಾ ಇನ್ನೊಬ್ಬರು ಅಂತೇಳಿ ನಾನೇ ಯಾರು ಹೇಳಿಕೆ ಕೊಟ್ಟರೆ ನೋಟಿಸ್ ಕೊಡೋದು, ಇದ್ಯಾವ ಧರ್ಮ? ನಾವು ಇಂಥವನ್ನೆಲ್ಲ ಒಪ್ಪೋದಿಲ್ಲ. ಹೈಕಮಾಂಡ್ ಈ ಕೂಡಲೇ ಇದಕ್ಕೇನು ಮಾತಾಡಬೇಕು, ಏನು ಕ್ರಮ ತಗೋಬೇಕು ತಗಂದ್ರೆ ಉತ್ತಮ.
ಯಾಕಂದ್ರೆ ಒಬ್ಬ ಸಿ ಎಂ ಮಗನೇ ಈ ಥರ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಥ ಎಲ್ಲೋ ಒಂದು ಸಿಂಟಮ್ಸ್ ಇರಬಹುದು ಹಾಗಾದರೆ ಇಲ್ಲಿ ಅಂತ.
ಇಲ್ಲ, ತುಂಬ ಸರಿ ಅವ್ರು ಮಾತಾಡ್ತಾ ಇದ್ದಾರೆ, ನಾವು ಸೀನಿಯರ್ ಲೀಡ್ರು ಅಂತೇಳಿ ನಾವು ಏನು ಮಾತಾಡೋಕ್ಕೆ ಹೋಗಿಲ್ಲ. ಆದರೆ ಈ ಥರ ಹೇಳಿಕೆ ಕೊಡಬಾರ್ದು. ಪಕ್ಷಕ್ಕೆ ಯಾವತ್ತೂ ಮುಜುಗರ ಆಗಬಾರ್ದು. ಪಕ್ಷ ಇದ್ದರೆ ನಾನು ಇನ್ನೊಬ್ಬರು, ಪಕ್ಷನೇ ಇಲ್ಲ ಅಂದರೆ ಯಾರು ಉತ್ತರಾಧಿಕಾರಿನೂ ಇರಲ್ಲ. ದಕ್ಷಿಣ.
ಇವಿಷ್ಟು ಒಂದು ಕಡೆ ನೋಡಿದ್ರಲ್ಲ ವಿಡಿಯೋ, ಆ ಮಾತಿನ ಧ್ವನ್ಯಾರ್ಥ ಏನು, ಸೂಕ್ಷ್ಮಾರ್ಥ ಏನು, ವಾಚ್ಯಾರ್ಥ ಏನು, ಅದರ ಒಳಗಡೆ ಡಿ ಕೆ ಶಿವಕುಮಾರ್ರ ಬಣ ಯಾವ ರೀತಿ ಕುದೀತಾ ಇದೆ, ಆ ಕುದಿಯ ಹಿನ್ನೆಲೆಯಲ್ಲಿ ಬಂದಂಥ ಮಾತಿನ ವರಸೆ ಏನು, ಇದೆಲ್ಲವನ್ನೂ ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ನಾನು ಭಾವಿಸ್ತೇನೆ. ನೇರವಾಗಿ ಸಿದ್ದರಾಮಯ್ಯನವರಿಗೆ ಸವಾಲು, ನೇರವಾಗಿ ಸಿದ್ದರಾಮಯ್ಯನ ಮಗನಿಗೆ ವಾರ್ನಿಂಗು, who are you, ನೀವ್ಯಾರು? ಆಮೇಲೆ ಹೇಳಿದ್ರು ಅವರು, ಸಿದ್ಧಗಂಗಾ ಶಿವಗಂಗಾ ಬಸವರಾಜ್ ಹೇಳ್ತಾರೆ, ನವೆಂಬರ್ ಕ್ರಾಂತಿ ಅಲ್ಲ ರೀ, ನಾನು ಮೊದಲೇ ಹೇಳಿದ್ದೇನೆ ಡಿಸೆಂಬರ್ ಕ್ರಾಂತಿ. ಡಿಸೆಂಬರಲ್ಲಿ ಏನಾಗಬೇಕೋ ಅದೇ ಆಗತ್ತೆ, ಅದರಲ್ಲಿ ಒಂದು ಹುಲ್ಲು ಕಡ್ಡಿಯಷ್ಟು ವ್ಯತ್ಯಾಸ ಇಲ್ಲ. ಅದಕ್ಕೆ ಪೂರಕ ಅನ್ನೋ ಹಾಗೆ ಡಿ ಕೆ she ಬಣ ನವೆಂಬರ್ ಹತ್ತೊಂಬತ್ತಕ್ಕೆ ರಾಹುಲ್ ಗಾಂಧಿಯನ್ನೇ ರಾಜ್ಯಕ್ಕೆ ಕರೆಸುವ ಬೃಹತ್ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದೆ. ಅದರ ಜೊತೆಗೆ ಆ ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿ ಕರ್ನಾಟಕದಲ್ಲಿ ಇರುವಾಗಲೇ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಸಿಹಿ ಸುದ್ದಿಯನ್ನು ನಾವು ತರ್ತೇವೆ ಅನ್ನುವಂಥ ಒಂದು ಉಮೇದಿನಲ್ಲಿ ಇದ್ದಾರೆ. ಈಗ ಒಂದು ಇಲ್ಲಿ ಬಹಳ ಸ್ಪಷ್ಟ, ಡಿ ಕೆ she ಮತ್ತು ಸಿದ್ದರಾಮಯ್ಯನವರ ಬಣ ನಿಜವಾದಂಥ ಹಣಾಹಣಿಗೆ ಈಗ ಇಳಿದಿದೆ. ಅವರು ಒಂದು ಬಾಣ ಬಿಟ್ಟರೆ ಇವರು ಹತ್ತು ಬಾಣ ಬಿಡ್ತಾರೆ, ಇವರು ಹತ್ತು ಬಾಣ ಬಿಟ್ಟರೆ ಅವರೊಂದು ಬ್ರಹ್ಮಾಸ್ತ್ರ ತೆಗಿತಾರೆ. ಆದರೆ ಈಗ ಡಿ ಕೆ ಶಿವಕುಮಾರ್ ಆಪ್ತರು ಯತೀಂದ್ರನ ಈ ಅಧಿಕ ಪ್ರಸಂಗಕ್ಕೆ, ಯತೀಂದ್ರನ ಈ ಏನು ಅಪ್ಪನ ಅನುಮತಿ ಪಡೆದು ಅಪ್ಪನ ಅಸ್ತ್ರವನ್ನ ಇವರು ಏನು ಬಿಟ್ಟಿದಾರೋ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಡಿ ಕೆ she ಬಣ ಉತ್ತರವನ್ನು ಕೊಟ್ಟಿದೆ. ಮತ್ತೆ ಜೊತೆಗೆ ಈ ಯತೀಂದ್ರನ ಮಾತು ಸಿದ್ದು ಬಣದ ಅವರ ಆಪ್ತರಿಗೆ ಅದು ಖುಷಿಯಾಗಿರ್ಬೋದು ಹೊರತು ಇಡೀ ಕರ್ನಾಟಕದ ಕಾಂಗ್ರೆಸ್ಸಿಗೆ ಹಿರಿಯರು ಮತ್ತು ಕಿರಿಯರಿಂದ ಅತ್ಯಂತ ಪ್ರಬಲವಾದ ವಿರೋಧ ವ್ಯಕ್ತವಾಗ್ತಾ ಇದೆ.
ಹೈಕಮಾಂಡಿಗೂ ಈ ಬಿಸಿ ತಟ್ಟಿದೆ, ಮುಟ್ಟಿದೆ. ಬಿಹಾರದ ಎಲೆಕ್ಷನ್ ಇರೋದ್ರಿಂದ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಸುರ್ಜೇವಾಲ ಆಗ್ಬಹುದು, ವೇಣುಗೋಪಾಲ್ ಆಗ್ಬೋದು, ದೊಡ್ಡ ಖರ್ಗೆ ಅವರಾಗ್ಬೋದು, ಯಾರೂ ಕೊಟ್ಟಿಲ್ಲ. ಆದರೆ ನಿನ್ನೆಯವರೆಗೆ ಸಿದ್ದು ಬಣವೇ ಏರುಗತಿಯಲ್ಲಿ ಏನಿತ್ತು, ಗೆಲುವಿನ ಹುಸಿನಗೆಯನ್ನ ಬೀರ್ತಾ ಇತ್ತು. ಯಾವಾಗ ಡಿ ಕೆ she ಬಣ ಪ್ರತ್ಯಾಸ್ತ್ರವನ್ನ ಬಿಟ್ಟಿತೋ, ಕ್ಯಾಕರ್ಸು ಮುಖಕ್ಕೆ ಉಗೀತೋ, ಹೈಕಮಾಂಡಿಗೂ ಅದನ್ನು ದೂರು ಕೊಡುವ ಮಟ್ಟಕ್ಕೆ ಹೋಯಿತೋ, ಆವಾಗ ಡಿ ಕೆ she ಬಣ ಮತ್ತು ಸಿದ್ದರಾಮಯ್ಯನ ಬಣ ಸಮಾನಾಂತರವಾಗಿ ಈಗ ಕುಸ್ತಿಗೆ ನಿಂತಿದೆ. ಡಿ ಕೆ she ಬಣ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ತನ್ನ ಆಪ್ತರ ಮೂಲಕ, ಮಗನ ಮೂಲಕ ಅಸ್ತ್ರವನ್ನು ಪ್ರಯೋಗಿಸಿದ ಸಿದ್ದರಾಮಯ್ಯನವರಿಗೆ ತನ್ನ ಆಪ್ತರ ಮೂಲಕ ಸರಿಯಾದ ಅಲ್ಲ, ಪರ್ಫೆಕ್ಟ್ ಆದ ಟೈಮಿಂಗ್ಸ್ ನೋಡಿ ಹೊಡೆದಿದ್ದಾರೆ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಒಟ್ಟಿನಲ್ಲಿ ಇದರ ಮತಿತಾರ್ಥ ಏನು ಅಂತಂದ್ರೆ, ಒಂದು ಡಿ ಕೆ she ಅವರಿಗೆ ಪಕ್ಕಾಗಿದೆ, ಡಿ ಕೆ she ಅವರ ಬಣಕ್ಕೂ ಪಕ್ಕಾಗಿದೆ. ಸಿದ್ದರಾಮಯ್ಯನ ಪರವೇ ಡಿ ಏನಾದರೂ ಹೈಕಮಾಂಡು ನಿಂತಿತೋ ನಮಗೆ ಕಾಂಗ್ರೆಸ್ಸು ಇದು ಕೊನೆಯ ಇದು ಹೆಜ್ಜೆ. ಡಿಸೆಂಬರಲ್ಲಿ ಕಾಂಗ್ರೆಸ್ಸು ಡಿ ಕೆ she ಬಣ ಅಲ್ಲಿಂದ ಹೊರಡುತ್ತೆ, ಇದು ಗ್ಯಾರಂಟಿ. ಕಾಂಗ್ರೆಸ್ಸಿನ high command D K she ಅವರಿಗೆ ಮಣೆ ಹಾಕಿದ್ರೆ ಸಿದ್ದರಾಮಯ್ಯನವ್ರ ಗುಂಪು ಏನು ಮಾಡುತ್ತೆ ಅನ್ನೋದು ಇನ್ನೊಂದು ಪ್ರಶ್ನೆ. ಆದ್ರೆ ಅವರಿಗೆ ಯಾವುದೇ ಅಧಿಕಾರವನ್ನ ಪರ್ಯಾಯವಾಗಿ ಸ್ಥಾಪಿಸುವಂತ ಒಂದು ವ್ಯವಸ್ಥೆ ಖಂಡಿತ ಇಲ್ಲ. ಇನ್ನು ಹೋದ್ರೆ ಏನ್ ಮಾಡ್ಬೇಕು? ಬೈ ಎಲೆಕ್ಷನ್ಗೆ ಹೋಗ್ಬೇಕು. ಬಿಜೆಪಿ ಅವರು ಈಗಾಗಲೇ ಹೇಳ್ತಾ ಇದ್ದಾರೆ ಬೈ ಎಲೆಕ್ಷನ್ ಬಂದರೂ ಬರಬಹುದು ಅಂತ. ಹಾಗಾಗಿ ಡಿ ಕೆ ಶಿವಕುಮಾರ್ಗೆ ಆಪ್ಷನ್ ಇದೆ. ಸಿದ್ದರಾಮಯ್ಯನವರಿಗೆ ಗುಟ್ರ ಹಾಕುವ, ಹೂಂಕರಿಸುವ, ಡಿ ಸಿಯ ಇದನ್ನ ಹೈಕಮಾಂಡ್ ಅನ್ನ ಹೆದರಿಸಿ ಬೆದರಿಸಿ ತಾನೇ ಮುಂದುವರಿಯುವಂತ ಒಂದು ದರ್ಪ ಹಿಟ್ಲರ್ಗಿರಿ ಇದೆ. ಇಲ್ಲಿ ದರ್ಪ ಹಿಟ್ಲರ್ಗಿರಿ ಗೆಲ್ತದೋ, ವಿಶ್ವಾಸ, ಮಾತು, ನಾಲಿಗೆ ಬದ್ಧತೆ ಮತ್ತು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇಲ್ಲಿವರೆಗೆ ಬೆಳೆದಂತ ಡಿ ಕೆ ಶಿವಕುಮಾರ್, ಅದು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಪಕ್ಷದ ಆಂತರಿಕ ವ್ಯವಸ್ಥೆಯಲ್ಲಿ ಇದಕ್ಕಿಂತ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಇವತ್ತು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಸುದ್ದಿಗೆ ವಿರೋಧಿಗಳು ಮತ್ತು ಬಹುಸಂಖ್ಯಾತ ಹಿಂದೂಗಳು ಕೂಡ ಅವರೊಮ್ಮೆ ಆಗ್ಲಿ ನೋಡ್ಬಿಡೋಣ ಅಂತ ಇವತ್ತು ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವರ ಒಟ್ಟು ವರ್ತನೆ ಹಿಂದೂ ಧರ್ಮದ ಬಗ್ಗೆ, ಹಿಂದುತ್ವದ ಬಗ್ಗೆ, ಆರ್ ಎಸ್ ಎಸ್ ಬಗ್ಗೆ, ಎಲ್ಲದರ ಬಗ್ಗೆ ಇರಬಹುದಾದಂಥ ಮೃದುತ್ವ, ಆಮೇಲೆ ನಮ್ಮ ದೇಶದ ಅಸ್ಮಿತೆ ಮತ್ತು ನಮ್ಮ ದೇಶದ ಆರಾಧನಾ ಸಂಸ್ಕೃತಿ ಬಗ್ಗೆ ಅವರಿಗಿರುವ ಆಸ್ಥೆ, ಡಿ ಕೆ she ಬಂದ್ರೆ ಸಿದ್ದರಾಮಯ್ಯನ ಬಣದಷ್ಟು ಹಿಂದೂಗಳ ಮೇಲೆ ದಾಳಿ ಆಗುವುದಿಲ್ಲ, ನಮ್ಮ ಆಸ್ತಿಯ ಮೇಲೂ ದಾಳಿ ದಾಳಿ ಆಗುವುದಿಲ್ಲ ಎಂಬ ಮತ್ತು ಮುಸ್ಲಿಮರ ತುಷ್ಟೀಕರಣದ ಪ್ರಶ್ನೆ ಇದ್ದಾಗಲೂ ಕೂಡ ಹಿಂದೂಗಳಿಗೆ ಆಗುವಂತ ಅನ್ಯಾಯದ ಪ್ರಮಾಣ ಡಿ ಕೆ ಶಿವಕುಮಾರ್ ಅವಧಿಯಲ್ಲಿ ಕಡಿಮೆ ಆಗತ್ತೆ ಅನ್ನುವಂಥ ಬಹುಸಂಖ್ಯಾತರ ಭರವಸೆಯೂ ಕೂಡ ಡಿ ಕೆ ಶಿವಕುಮಾರ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಒಲವನ್ನ ತೋರಿಸ್ತಾ ಇದ್ದಾರೆ. ಹಾಗಾಗಿ ಡಿ ಕೆ she ಅವರಿಗೆ ಇವತ್ತಿರುವಂತ ಒಂದು ಸಾರ್ವತ್ರಿಕ ಅಭಿಪ್ರಾಯದ ಮನ್ನಣೆ, ಹೈಕಮಾಂಡ್ ಇವತ್ತು ಅವರನ್ನ ನಡೆಸ್ಕೊಳ್ಳುವ ರೀತಿ, ಹೈಕಮಾಂಡ್ ಕೊನೆಗೂ ಡಿ ಕೆ she ಅವರ ಪರವಾಗಿ ನಿಲ್ಲತ್ತೆ ಅನ್ನುವಂಥ ಅವರ ಭರವಸೆ ಅವರನ್ನ ಕಾಂಗ್ರೆಸ್ನಲ್ಲೇ ಮುಖ್ಯಮಂತ್ರಿ ಮಾಡಬಹುದು. ಅದಲ್ಲ ಅಂತಾದ್ರೆ ಡಿ ಕೆ she ಹೊರಗೋಗುವುದು ನಿಶ್ಚಿತ, ಡಿ ಕೆ she ಬಿಜೆಪಿಗೆ ಬರುವುದು ನಿಶ್ಚಿತ, ಬಿಜೆಪಿಯ ಮೂಲಕ ಅವರ ಅಧಿಕಾರವನ್ನ ಗಳಿಸ್ಕೊಳ್ಳೋದು ಬಹಳ ಖಚಿತವಾದದ್ದು. ಅದು ಬೈ ಎಲೆಕ್ಷನ್ನು, ಆಮೇಲೆ ಇನ್ನೊಂದೋ ಮಗದೊಂದೋ ಶಾಸಕರ ಕುದುರೆ ವ್ಯಾಪಾರವೋ ಅದೆಲ್ಲ ಆಮೇಲಿನ ಪ್ರಶ್ನೆ. ಆದ್ರೆ ಈ ಹೊತ್ತಿನಲ್ಲಿ ಸಿದ್ದರಾಮಯ್ಯನವರು ಕೊನೆಗೆ ಉಪಯೋಗಿಸಿದಂಥ ಸತೀಶ್ ಜಾರಕಿಹೊಳಿ ಅಸ್ತ್ರಕ್ಕೆ ಡಿ ಕೆ she ಅವರು ಪರಮಾಸ್ತ್ರವನ್ನೇ ಹೂಡಿದ್ದಾರೆ. ಸರಿಯಾದ ರೀತಿಯಲ್ಲಿ ತಲೆಗೆ ತಲೆಗೆ ಕೊಟ್ಟು ಡಿಚ್ಚಿ ಹೊಡೆಯುವ ಕೆಲಸವನ್ನ, ಸಿದ್ದರಾಮಯ್ಯನವರನ್ನ ಎರಡು ಹೆಜ್ಜೆ ಹಿಂದೆ ತಳ್ಳುವಂತ ಕೆಲಸವನ್ನ ಖಂಡಿತವಾಗಿಯೂ ಮಾಡಿದ್ದಾರೆ. ಡಿ ಕೆ she ಬಣ ಸರಿಯಾದ ಟೈಮಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಸಿದ್ದು ಸಿದ್ದರಾಮಯ್ಯನವರ ಬಣ ಸಿದ್ದರಾಮಯ್ಯನವರ ಮಗನಿಗೆ ಉತ್ತರವನ್ನು ಕೊಟ್ಟಿದೆ. ಹಾಗಾಗಿ ಈಗ ನಿಜವಾದಂಥ ಅಖಾಡದಲ್ಲಿ ಹೋರಾಟಕ್ಕೆ ನಿಜವಾದ ರಂಗು ಬಂದಿದೆ ಅಂತ ನಾನು ಭಾವಿಸ್ತೇನೆ. ಕ್ಷಣ ಕ್ಷಣದ ಇದರ ಡೆವಲಪ್ಮೆಂಟನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಹಂಚಿಕೊಳ್ತೇನೆ. ಅಲ್ಲಿಯವರೆಗೆ ನಮಸ್ತೆ.